ನಮಸ್ಕಾರ ಸ್ನೇಹಿತರೆ ಸ್ನೇಹಿತರೆ ಹಿಂದೂ ಧರ್ಮದಲ್ಲಿ ಕಾಲಕ್ಕೆ ಅಪಾರ ಮಹತ್ವವಿದೆ. ಪ್ರತಿಯೊಂದು ಮಾಸ, ತಿಥಿ, ನಕ್ಷತ್ರ ಮತ್ತು ಗ್ರಹ ಸಂಚಾರವು ಮಾನವನ ಜೀವನದ ಮೇಲೆ ನೇರ ಅಥವಾ ಪರೋಕ್ಷ ಪರಿಣಾಮ ಬೀರುತ್ತದೆ ಎಂಬ ನಂಬಿಕೆ ಶಾಸ್ತ್ರಗಳಲ್ಲಿ ಕಾಣಸಿಗುತ್ತದೆ. ಅವುಗಳಲ್ಲಿ ಧನುರ್ಮಾಸ ಅಥವಾ ಖಾರ್ಮಾಸ ಎನ್ನುವುದು ಅತ್ಯಂತ ವಿಶೇಷ, ಆದರೆ ಬಹುತೇಕ ಜನರಿಗೆ ಗೊಂದಲ ಉಂಟು ಮಾಡುವ ಮಾಸವಾಗಿದೆ. ಎರಡ್ ಸಾವಿರದ ಇಪ್ಪತ್ತೈದರ ಡಿಸೆಂಬರ್ ಹದಿನಾರರಿಂದ ಧನುರ್ಮಾಸ ಆರಂಭವಾಗಿದೆ. ಈ ಮಾಸವನ್ನು ಕೆಲವರು ಮಲಮಾಸ, ಶೂನ್ಯ ಮಾಸ, ಖಾರ್ಮಾಸ ಎಂದು ಸಹ ಕರೆಯುತ್ತಾರೆ. ಸಾಮಾನ್ಯವಾಗಿ ಧಾರ್ಮಿಕ ನಂಬಿಕೆಯಂತೆ ಧನುರ್ಮಾಸದಲ್ಲಿ ಮದುವೆ, ಗೃಹ ಪ್ರವೇಶ, ವಧು ಪ್ರವೇಶ, ಹೊಸ ಉದ್ಯಮ, ಕಟ್ಟಡ ನಿರ್ಮಾಣ ಮತ್ತು ನಿಶ್ಚಿತಾರ್ಥದಂತಹ ಕಾರ್ಯಕ್ರಮಗಳನ್ನು ಆಯೋಜಿಸುವುದು ಸೂಕ್ತವಲ್ಲ. ಧನುರ್ಮಾಸವು ಪಂಚಾಂಗದ ಪ್ರಕಾರ ಸೌರಮಾಸವಾಗಿದ್ದು, ಈ ಕಾಲದಲ್ಲಿ ಕೆಲವು ನಿರ್ದಿಷ್ಟ ನಿಯಮಗಳನ್ನು ಪಾಲಿಸುವುದು ಅಗತ್ಯವೆಂದು ಹೇಳಲಾಗುತ್ತದೆ. ಮಂಗಳ ಕಾರ್ಯಗಳನ್ನು ಕೈಗೊಳ್ಳಬಾರದು ಎಂಬ ನಂಬಿಕೆಯ ಕಾರಣದಿಂದ ಈ ಮಾಸವನ್ನು ಅಶುಭವೆಂದು ತಪ್ಪಾಗಿ ಅರ್ಥೈಸಲಾಗುತ್ತದೆ. ಆದರೆ ವಾಸ್ತವದಲ್ಲಿ ಧನುರ್ಮಾಸವು ಆತ್ಮ ಪರಿಶೀಲನೆ ಮತ್ತು ಭಕ್ತಿಗೆ ಮೀಸಲಾದ ಕಾಲವೇ ಎಂದು ಈ ಸಂಚಿಕೆಯಲ್ಲಿ ಎಲ್ಲವನ್ನು ಅದರ ಬಗ್ಗೆ ವಿವರವಾಗಿ ತಿಳಿದುಕೊಳ್ಳೋಣ ಬನ್ನಿ. ಧನುರ್ಮಾಸವು ಹಿಂದೂ ಪಂಚಾಂಗದ ಪ್ರಕಾರ ಅತ್ಯಂತ ವಿಶೇಷವಾದ ಸೌರಮಾಸವಾಗಿದೆ. ಸೂರ್ಯನು ಧನುರ್ರಾಶಿಗೆ ಪ್ರವೇಶಿಸಿದ ಕ್ಷಣದಿಂದ ಈ ಮಾಸ ಆರಂಭವಾಗುತ್ತದೆ. ಸಾಮಾನ್ಯವಾಗಿ ಇದು ಪ್ರತಿ ವರ್ಷ ಡಿಸೆಂಬರ್ ಹದಿನಾರರಿಂದ ಜನವರಿ ಹದಿನಾಲ್ಕರವರೆಗೆ ಇರುತ್ತದೆ. ಈ ಅವಧಿಯಲ್ಲಿ ಸೂರ್ಯನ ಕಿರಣಗಳ ತೀವ್ರತೆ ಭೂಮಿಯ ಮೇಲೆ ಕಡಿಮೆಯಾಗುತ್ತದೆ. ಸೂರ್ಯನು ಶಕ್ತಿಯ ಮೂಲವಾಗಿರುವುದರಿಂದ ಅವನ ಪ್ರಭಾವದಲ್ಲಿ ಆಗುವ ಈ ಬದಲಾವಣೆ ಮಾನವನ ಜೀವನದ ಮೇಲೆ ಸೂಕ್ಷ್ಮವಾಗಿ ಪರಿಣಾಮ ಬೀರುತ್ತದೆ ಎಂದು ಜ್ಯೋತಿಷ್ಯ ಶಾಸ್ತ್ರ ಹೇಳುತ್ತದೆ. ಪಂಚಾಂಗದ ಪ್ರಕಾರ ಈ ಸಮಯದಲ್ಲಿ ದೇವತೆಗಳು ವಿಶ್ರಾಂತಿ ಸ್ಥಿತಿಯಲ್ಲಿ ಇರುತ್ತಾರೆ. ಅದಕ್ಕಾಗಿಯೇ ಧನುರ್ಮಾಸವನ್ನು ಶೂನ್ಯ ಮಾಸ ಎಂದು ಕರೆಯಲಾಗುತ್ತದೆ. ಶೂನ್ಯ ಎಂದರೆ ಏನೂ ಇಲ್ಲ ಎನ್ನುವುದಲ್ಲ, ಬದಲಾಗಿ ಭೌತಿಕ ಲಾಭಗಳಿಗಿಂತ ಆತ್ಮಶುದ್ಧಿ ಮತ್ತು ಆಧ್ಯಾತ್ಮಿಕ ಸಾಧನೆಗೆ ಮೀಸಲಾದ ಕಾಲ ಎನ್ನುವ ಅರ್ಥವನ್ನು ಹೊಂದಿದೆ. ಈ ಮಾಸವು ಜೀವನದಲ್ಲಿ ಒಂದು ವಿರಾಮದಂತೆ ಕಾರ್ಯನಿರ್ವಹಿಸಿ ಮನುಷ್ಯನನ್ನು ಒಳಮುಖಿಯಾಗುವಂತೆ ಮಾಡುತ್ತದೆ. ಹೀಗಾಗಿ ಧನುರ್ಮಾಸವನ್ನು ಕೇವಲ ಅಶುಭ ಮಾಸ ಎಂದು ಭಾವಿಸುವುದು ತಪ್ಪು. ಇದು ಆತ್ಮೋನ್ನತಿಯ ಮಹತ್ವದ ಅವಕಾಶವಾಗಿದೆ. ಇದು ಮನಸ್ಸಿನ ಶುದ್ಧತೆ ಮತ್ತು ಆಧ್ಯಾತ್ಮಿಕ ಪ್ರಗತಿಗೆ ನೀಡಲಾದ ದೈವಿಕ ಅವಕಾಶವಾಗಿದೆ. ಧನುರ್ಮಾಸದ ಮಹತ್ವವನ್ನು ಪುರಾಣಗಳು ಬಹಳ ಆಳವಾಗಿ ವಿವರಿಸುತ್ತವೆ. ಒಂದು ಪೌರಾಣಿಕ ಕಥೆಯ ಪ್ರಕಾರ ಸೂರ್ಯದೇವರು ಧನುರ್ಮಾಸದಲ್ಲಿ ತಪಸ್ಸಿನಲ್ಲಿ ತೊಡಗಿರುತ್ತಾರೆ. ಈ ಅವಧಿಯಲ್ಲಿ ಅವರು ತಮ್ಮ ಸಂಪೂರ್ಣ ಶಕ್ತಿಯನ್ನು ಭೌತಿಕ ಲೋಕದ ಮೇಲೆ ಹರಿಸುವುದಿಲ್ಲ ಎಂದು ಹೇಳಲಾಗುತ್ತದೆ. ಅಂದರೆ ಸೂರ್ಯನ ಅನುಗ್ರಹವು ಸಾಮಾನ್ಯ ದಿನಗಳಂತೆ ಸಕ್ರಿಯವಾಗಿರುವುದಿಲ್ಲ. ಇನ್ನೊಂದು ನಂಬಿಕೆಯಂತೆ ಈ ಮಾಸದಲ್ಲಿ ಭಗವಾನ್ ವಿಷ್ಣು ಯೋಗ ನಿದ್ರೆಯಲ್ಲಿ ಇರುತ್ತಾರೆ. ವಿಷ್ಣುವೇ ಜಗತ್ತಿನ ಸಂರಕ್ಷಕನಾಗಿರುವುದರಿಂದ ಅವರ ಯೋಗ ನಿದ್ರೆಯ ಸಮಯದಲ್ಲಿ ಶುಭ ಕಾರ್ಯಗಳಿಗೆ ಅಗತ್ಯವಾದ ದೈವಿಕ ಬೆಂಬಲ ಸಂಪೂರ್ಣವಾಗಿ ದೊರಕುವುದಿಲ್ಲ.
ಇದರಿಂದಾಗಿ ಮದುವೆ, ಗೃಹ ಪ್ರವೇಶ, ನೂತನ ಕಾರ್ಯಾರಂಭಗಳಂತಹ ಮಂಗಳ ಕಾರ್ಯಗಳು ಫಲಪ್ರದವಾಗುವುದಿಲ್ಲ ಎಂದು ಶಾಸ್ತ್ರಗಳು ಸೂಚಿಸುತ್ತವೆ. ಈ ಪೌರಾಣಿಕ ಹಿನ್ನೆಲೆ ನಮಗೆ ಒಂದು ಸಂದೇಶವನ್ನು ನೀಡುತ್ತದೆ. ಧನುರ್ಮಾಸವು ಹೊರಗಿನ ಸಂಭ್ರಮಕ್ಕಿಂತ ಒಳಗಿನ ಶುದ್ಧತೆಯನ್ನು ಮುಖ್ಯವಾಗಿಡುವ ಕಾಲ. ದೇವತೆಗಳು ವಿಶ್ರಾಂತಿಯಲ್ಲಿ ಇರುವ ಸಮಯದಲ್ಲಿ ಮಾನವನು ತನ್ನ ಜೀವನವನ್ನು ಪರಿಶೀಲಿಸಬೇಕು ಎಂಬುದು ಇದರ ತಾತ್ಪರ್ಯ. ಧನುರ್ಮಾಸದ ನಿಯಮಗಳು ಭಯ ಹುಟ್ಟಿಸಲು ಅಲ್ಲ, ಆಧ್ಯಾತ್ಮಿಕ ಸಮತೋಲನವನ್ನು ಕಾಪಾಡಲು ರೂಪಿಸಲ್ಪಟ್ಟಿವೆ. ಈ ಮಾಸದಲ್ಲಿ ಮದುವೆ, ನಿಶ್ಚಿತಾರ್ಥ, ಹೊಸ ಕಾರ್ಯಗಳನ್ನು ಸಂಪೂರ್ಣವಾಗಿ ಮಾಡಬಾರದು ಎಂದು ಹೇಳಲಾಗುತ್ತದೆ. ಕಾರಣ, ದೇವತಾ ಅನುಗ್ರಹ ಪೂರ್ಣವಾಗಿ ಲಭ್ಯವಿರುವುದಿಲ್ಲ. ಅದೇ ರೀತಿ ಹೊಸ ಮನೆಗೆ ಗೃಹ ಪ್ರವೇಶ, ವಾಸ್ತುಪೂಜೆ ಮಾಡುವುದು ಅಶುಭವೆಂದು ಪರಿಗಣಿಸಲಾಗುತ್ತದೆ. ಹೊಸ ಕಟ್ಟಡ ನಿರ್ಮಾಣ ಆರಂಭಿಸುವುದು, ಶಾಪಿಂಗ್ ಕಾಂಪ್ಲೆಕ್ಸ್ ಅಥವಾ ಅಂಗಡಿ ಕಟ್ಟುವ ಕಾರ್ಯಕ್ಕೂ ಈ ಸಮಯ ಸೂಕ್ತವಲ್ಲ. ಹೊಸ ವ್ಯಾಪಾರ, ಕಂಪನಿ ರಿಜಿಸ್ಟ್ರೇಷನ್, ಪಾಲುದಾರಿಕೆ ಒಪ್ಪಂದಗಳು ಈ ಅವಧಿಯಲ್ಲಿ ಆರಂಭಿಸಿದರೆ ನಿರೀಕ್ಷಿತ ಯಶಸ್ಸು ಸಿಗುವುದಿಲ್ಲ. ಫ್ಲ್ಯಾಟ್, ಮನೆ, ಕಾರು, ಬೈಕ್, ಎಲೆಕ್ಟ್ರಾನಿಕ್ ವಸ್ತುಗಳಂತಹ ದೊಡ್ಡ ಖರೀದಿಗಳನ್ನು ಸಹ ಈ ಮಾಸದಲ್ಲಿ ತಪ್ಪಿಸುವುದು ಉತ್ತಮ. ಅಲ್ಲದೆ ಕ್ಷೌರ, ತಲೆ ಕೂದಲು ಕತ್ತರಿಸುವುದು ಮತ್ತು ಅತಿಯಾದ ಶೃಂಗಾರ ಕಾರ್ಯಗಳನ್ನು ತ್ಯಜಿಸುವುದು ಶ್ರೇಯಸ್ಕರ. ಈ ನಿಯಮಗಳ ಉದ್ದೇಶ ಜೀವನವನ್ನು ಸರಳಗೊಳಿಸಿ ಆಧ್ಯಾತ್ಮಿಕತೆಯ ಕಡೆಗೆ ಮನಸ್ಸನ್ನು ತಿರುಗಿಸುವುದಾಗಿದೆ. ಧನುರ್ಮಾಸವನ್ನು ಭೌತಿಕ ಶುಭ ಕಾರ್ಯಗಳಿಗೆ ಅಲ್ಲ, ಆಧ್ಯಾತ್ಮಿಕ ಸಾಧನೆಗೆ ಮೀಸಲಾದ ಕಾಲ ಎಂದು ಶಾಸ್ತ್ರಗಳು ಸ್ಪಷ್ಟವಾಗಿ ಹೇಳುತ್ತವೆ. ಈ ಒಂದು ತಿಂಗಳು ಮನಸ್ಸನ್ನು ಶುದ್ಧಿಗೊಳಿಸುವ, ಭಕ್ತಿಯನ್ನು ಗಟ್ಟಿಗೊಳಿಸುವ ಅವಕಾಶವನ್ನು ನೀಡುತ್ತದೆ. ಪ್ರತಿದಿನ ಬ್ರಹ್ಮ ಮುಹೂರ್ತದಲ್ಲಿ, ಅಂದರೆ ಬೆಳಗಿನ ನಾಲ್ಕರಿಂದ ಆರರೊಳಗೆ ಎದ್ದು ಸ್ನಾನ ಮಾಡುವುದು ಅತ್ಯಂತ ಪುಣ್ಯಕರ. ಸ್ನಾನದ ನಂತರ ಭಗವಾನ್ ಶ್ರೀ ವಿಷ್ಣುವಿಗೆ ಅಭಿಷೇಕ, ದೀಪಾರಾಧನೆ ಮಾಡುವುದು ವಿಶೇಷ ಫಲವನ್ನು ನೀಡುತ್ತದೆ. ಓಂ ನಮೋ ಭಗವತೆ ವಾಸುದೇವಾಯ ನಮಃ ಎಂಬ ವಿಷ್ಣು ಮಂತ್ರವನ್ನು ಕನಿಷ್ಠ ಹನ್ನೊಂದು, ಇಪ್ಪತ್ತೊಂದು ಅಥವಾ ನೂರ ಎಂಟು ಬಾರಿ ಜಪಿಸುವುದು ಮನಃಶಾಂತಿ ಮತ್ತು ಆತ್ಮಬಲವನ್ನು ಹೆಚ್ಚಿಸುತ್ತದೆ. ಈ ಮಾಸದಲ್ಲಿ ತುಳಸಿ ದೇವಿಯನ್ನು ಪೂಜಿಸುವುದಕ್ಕೆ ವಿಶೇಷ ಮಹತ್ವವಿದೆ. ತುಳಸಿ ವಿಷ್ಣುವಿಗೆ ಅತ್ಯಂತ ಪ್ರಿಯವಾದುದರಿಂದ ತುಳಸಿ ಪೂಜೆ ಮಾಡಿದರೆ ಲಕ್ಷ್ಮೀ ದೇವಿಯ ಕೃಪೆಯು ದೊರೆಯುತ್ತದೆ. ಈ ರೀತಿಯ ಆಚರಣೆಗಳು ಮನುಷ್ಯನ ಜೀವನದಲ್ಲಿ ಧನಾತ್ಮಕ ಬದಲಾವಣೆಗಳನ್ನು ತರಲು ಸಹಾಯ ಮಾಡುತ್ತವೆ. ಧನುರ್ಮಾಸದಲ್ಲಿ ಅರಳಿ ಮರವನ್ನು ಪೂಜಿಸುವುದಕ್ಕೆ ಶಾಸ್ತ್ರೋಕ್ತ ಮಹತ್ವವಿದೆ. ಪುರಾಣಗಳ ಪ್ರಕಾರ ಭಗವಾನ್ ವಿಷ್ಣು ಅರಳಿ ಮರದಲ್ಲಿ ನೆಲೆಸಿದ್ದಾನೆ. ಆದ್ದರಿಂದ ಈ ತಿಂಗಳಲ್ಲಿ ಅರಳಿ ಮರಕ್ಕೆ ನೀರು ಹಾಕುವುದು, ದೀಪ ಹಚ್ಚುವುದು ಮತ್ತು ಪ್ರದಕ್ಷಿಣೆ ಮಾಡುವುದು ಅತ್ಯಂತ ಪುಣ್ಯಕರ. ಇದೇ ರೀತಿ ಧನುರ್ಮಾಸದ ಏಕಾದಶಿ ವ್ರತವು ಅತ್ಯಂತ ಮಹತ್ವ ಹೊಂದಿದೆ. ಈ ದಿನ ಉಪವಾಸ ಮಾಡುವುದು, ವಿಷ್ಣುವಿಗೆ ಪೂಜೆ ಮಾಡಿ ತುಳಸಿ ಎಲೆಗಳನ್ನು ಅರ್ಪಿಸುವುದರಿಂದ ಪಾಪ ಕ್ಷಯವಾಗುತ್ತದೆ ಎಂದು ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಅನ್ನದಾನ, ವಸ್ತ್ರದಾನ ಮಾಡಿದರೆ ಪುಣ್ಯ ವೃದ್ಧಿಯಾಗುತ್ತದೆ. ವಿಶೇಷವಾಗಿ ಧನುರ್ಮಾಸದ ಸಂದರ್ಭದಲ್ಲಿ ಕನ್ಯೆಯರಿಗೆ ಆಹಾರ ದಾನ ಮತ್ತು ಸೂರ್ಯ ಪೂಜೆ ಎರಡು ಶಾಸ್ತ್ರೋಕ್ತವಾಗಿ ಮಹತ್ವ ಪಡೆದ ಆಚರಣೆಗಳಾಗಿವೆ. ಧನುರ್ಮಾಸದ ಒಂಬತ್ತನೆಯ ದಿನ ಕನ್ಯೆಯರಿಗೆ ಆಹಾರ ನೀಡುವುದು ದೇವಿ ಆರಾಧನೆಯ ರೂಪವೆಂದು ಪರಿಗಣಿಸಲಾಗುತ್ತದೆ. ಕನ್ಯೆಯರು ದುರ್ಗಾ, ಲಕ್ಷ್ಮಿ ಹಾಗೂ ಸರಸ್ವತಿಯ ಪ್ರತಿರೂಪರು ಎಂಬ ನಂಬಿಕೆ ಇರುವುದರಿಂದ ಅವರಿಗೆ ಅನ್ನ, ಸಿಹಿ, ಹಣ್ಣು ಅಥವಾ ವಸ್ತ್ರ ನೀಡುವುದರಿಂದ ವಿಶೇಷ ಪುಣ್ಯ ಲಭಿಸುತ್ತದೆ. ಈ ದಾನದಿಂದ ಕಾರ್ಯಕ್ಷೇತ್ರದಲ್ಲಿ ಉಂಟಾಗುವ ಅಡೆತಡೆಗಳು ನಿವಾರಣೆಯಾಗುತ್ತವೆ. ಉದ್ಯೋಗದಲ್ಲಿ ಪ್ರಗತಿ, ವ್ಯವಹಾರದಲ್ಲಿ ಸ್ಥಿರತೆ ಮತ್ತು ಯಶಸ್ಸು ದೊರೆಯುತ್ತದೆ. ಈ ಎಲ್ಲ ಆಚರಣೆಗಳು ಮಾನವನೊಳಗಿನ ದಯೆ, ಭಕ್ತಿ ಮತ್ತು ತ್ಯಾಗ ಗುಣಗಳನ್ನು ಬೆಳೆಸುತ್ತವೆ. ಧನುರ್ಮಾಸದಲ್ಲಿ ಸೂರ್ಯನ ಶಕ್ತಿ ದುರ್ಬಲವಾಗಿರುವುದರಿಂದ ಸೂರ್ಯದೇವರ ಪೂಜೆಗೆ ವಿಶೇಷ ಮಹತ್ವವಿದೆ. ಪ್ರತಿದಿನ ಸೂರ್ಯನಿಗೆ ಅರ್ಘ್ಯ ನೀಡುವುದು, ಆದಿತ್ಯ ಹೃದಯ ಸ್ತೋತ್ರ ಪಠಣ ಮಾಡುವುದು ಮತ್ತು ಸೂರ್ಯ ನಮಸ್ಕಾರ ಮಾಡುವುದರಿಂದ ಜಾತಕದಲ್ಲಿರುವ ಸೂರ್ಯ ದೋಷ ನಿವಾರಣೆಯಾಗುತ್ತದೆ. ಈ ಮಾಸದಲ್ಲಿ ಕೆಟ್ಟ ವ್ಯಸನಗಳು, ಕ್ರೋಧ, ಅಸೂಯೆ, ಸುಳ್ಳು, ಮೋಸ ಮತ್ತು ಅನಗತ್ಯ ಖರ್ಚುಗಳನ್ನು ತ್ಯಜಿಸಿ ಸಾತ್ವಿಕ ಜೀವನ ನಡೆಸಬೇಕು. ಅನ್ನದಾನ, ವಸ್ತ್ರದಾನ, ತುಪ್ಪ, ಎಣ್ಣೆ ದಾನ ಹಾಗೂ ಬ್ರಾಹ್ಮಣರಿಗೆ ದಾನ ಮಾಡುವುದರಿಂದ ಅಕ್ಷಯ ಪುಣ್ಯ ಲಭಿಸುತ್ತದೆ. ಬಹುತೇಕ ಜನರು ಧನುರ್ಮಾಸವನ್ನು ಅಶುಭವೆಂದು ಭಾವಿಸಿದರೂ ವಾಸ್ತವದಲ್ಲಿ ಇದು ಆತ್ಮಶುದ್ಧಿಯ ಕಾಲ. ಭೌತಿಕ ಓಡಾಟಕ್ಕೆ ವಿರಾಮ ನೀಡಿ ಒಳಗಿನ ಶಾಂತಿಯನ್ನು ಕಂಡುಕೊಳ್ಳುವ ಅವಕಾಶವೇ ಧನುರ್ಮಾಸ. ಈ ಮಾಸವನ್ನು ಶಾಸ್ತ್ರೋಕ್ತವಾಗಿ ಆಚರಿಸಿದರೆ ಮುಂದಿನ ದಿನಗಳಲ್ಲಿ ಐಶ್ವರ್ಯ, ಆರೋಗ್ಯ ಮತ್ತು ಮನಃಶಾಂತಿ ಖಂಡಿತವಾಗಿ ಲಭಿಸುತ್ತದೆ. ಹೀಗೆ ಧನುರ್ಮಾಸವು ನಿರ್ಬಂಧಗಳ ಕಾಲವಲ್ಲ, ಬದಲಾಗಿ ಜೀವನಕ್ಕೆ ಸರಿಯಾದ ದಿಕ್ಕು ತೋರಿಸುವ ಆತ್ಮಬೋಧನೆಯ ಕಾಲವಾಗಿದೆ. ಧನುರ್ಮಾಸವು ನಮಗೆ ಭೌತಿಕ ಆಸೆಗಳಿಂದ ಸ್ವಲ್ಪ ದೂರ ಸರಿದು ಒಳಗಿನ ಶುದ್ಧತೆ ಮತ್ತು ಶಾಂತಿಯನ್ನು ಹುಡುಕಿಕೊಳ್ಳುವ ಅಗತ್ಯವನ್ನು ನೆನಪಿಸುತ್ತದೆ. ಈ ಒಂದು ತಿಂಗಳು ದೇವರ ಸ್ಮರಣೆ, ನಿಯಮಿತ ಪೂಜೆ, ದಾನ ಮತ್ತು ಸಾತ್ವಿಕ ಆಚರಣೆಗಳ ಮೂಲಕ ಮನಸ್ಸನ್ನು ಹಗುರಗೊಳಿಸುವ ಅಪೂರ್ವ ಅವಕಾಶವನ್ನು ನೀಡುತ್ತದೆ. ನಿರಂತರ ಓಡಾಟದಿಂದ ಗೊಂದಲಗೊಂಡಿರುವ ಜೀವನದಲ್ಲಿ ಧನುರ್ಮಾಸವು ಒಂದು ತಾತ್ಕಾಲಿಕ ವಿರಾಮದಂತೆ ಕೆಲಸ ಮಾಡಿ ಆತ್ಮಬಲವನ್ನು ಪುನಶ್ಚೇತನಗೊಳಿಸುತ್ತದೆ. ಶಾಸ್ತ್ರೋಕ್ತ ನಿಯಮಗಳನ್ನು ಶ್ರದ್ಧೆಯಿಂದ ಪಾಲಿಸಿ ಈ ಮಾಸವನ್ನು ಭಕ್ತಿಭಾವದಿಂದ ಆಚರಿಸಿದರೆ ಅದರ ಪ್ರಭಾವ ಮುಂದಿನ ದಿನಗಳಲ್ಲಿ ಜೀವನದ ಎಲ್ಲ ಕ್ಷೇತ್ರಗಳಲ್ಲಿ ಪ್ರತಿಫಲಿಸುತ್ತದೆ. ಐಶ್ವರ್ಯ, ಆರೋಗ್ಯ ಮತ್ತು ಮನಃಶಾಂತಿಯ ಜೊತೆಗೆ ಸಕಾರಾತ್ಮಕ ಚಿಂತನೆ ಮತ್ತು ಆತ್ಮವಿಶ್ವಾಸವು ವೃದ್ಧಿಯಾಗುತ್ತದೆ. ಆದ್ದರಿಂದ ಧನುರ್ಮಾಸವನ್ನು ಭಯದಿಂದ ಅಲ್ಲ, ಭಕ್ತಿಯಿಂದ ಸ್ವೀಕರಿಸಿ ಆಚರಿಸುವುದೇ ಇದರ ನಿಜವಾದ ಅರ್ಥವಾಗಿದೆ.
ಸ್ನೇಹಿತರೆ, ಇನ್ನೂ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching this video.